ಆಗಿರೋ ಪಡ್ಡನ್ನ ನಾನು ಮಾಡ್ತಾಯಿದ್ದೀನಿ, ಮಾಡೋಕ್ಕೆ ಹೊರಟಿದ್ದೀನಿ. ಬನ್ನಿ, ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಮಾಡಿರಿ. ನೋಡಿ, ಇದರಲ್ಲಿ 2 ಅಕ್ಕಿ ಹಾಕಿದ್ದೀನಿ. ಇದರಲ್ಲಿ ಅರ್ಧ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ನೋಡಿ, ಅರ್ಧಕ್ಕಿಂತ ಜಾಸ್ತಿ ಇದೆ ಕಡಲೆಬೇಳೆ. ನಾನು ನೋಡಿ, ಒಂದು 2 ಚಮಚ, ಟೀ ಚಮಚದಲ್ಲಿ 2 ಚಮಚ ಮೆಂತಿ ಹಾಕ್ತಾಯಿದ್ದೀನಿ. ಇದನ್ನು 2ರಿಂದ 3 ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸ್ಬಿಡೋಣ. 3 ಸರಿ ತೊಳೆದಾಗ ಮತ್ತೆ ನೀರು ಹಾಕ್ತೀವಲ್ಲ, ಆ ನೀರು ವೇಸ್ಟ್ ಆಗೋದಿಲ್ಲ. ಇವಾಗ ನೀರಿಗೆ ತುಂಬ ಕಷ್ಟ ಇರೋದ್ರಿಂದ ಅದೇ ನೀರನ್ನು ಯೂಸ್ ಮಾಡ್ಕೋಬೋದು. ಈ ಥರ ನೆನೆಸಿ ಇಟ್ಟಿದ್ದೀನಿ. ಒಂದು 5ರಿಂದ 6 ಅವರ್ ನೆನೆಯೋದಕ್ಕೆ ಬಿಡೋಣ. ನೆಂದಿದೆ, ನಾನು 4-5 ಅವರ್ ನೆನೆಸಿದ್ದೀನಿ. ನಾನು ಸಾಮಾನ್ಯವಾಗಿ ಎಲ್ಲದಕ್ಕೂ ಸೌತೆಕಾಯಿ ಸಿಪ್ಪೆ ಇದ್ದರೆ ಹಾಕ್ಕೊಳ್ತೀನಿ ರುಬ್ಬೋದಕ್ಕೆ. ಇದನ್ನು ಈ ಕಡೆ ನೀಟಾಗಿ ತೆಗಿಬೇಕು. ಇದನ್ನು ತುಂಬ ನುಣ್ಣಗೆ ನೈಸಾಗಿ ರುಬ್ಕೋಬೇಕು. ನೈಸಾಗಿ ರುಬ್ಬಿದ್ರೇ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ನುಣ್ಣಗೆ ರುಬ್ಬಿದ್ದೀನಿ. ಇವಾಗ ನೈಟ್ ಉಪ್ಪು ಹಾಕ್ಬಿಡೋಣ. ಉಪ್ಪು ಹಾಕಿದ್ರೇ ಸ್ವಲ್ಪ ಹಿಟ್ಟೆಲ್ಲ ಹಿಡಿದು ಚೆನ್ನಾಗಿ ಊದಿ ಬರುತ್ತೆ. ನಾವು ಬೇಸಿಗೆನಲ್ಲಿ ಒಂದೊಂದ್ಸತಿ ಬೆಳಗ್ಗೆ ಹಾಕೊಳ್ಳೋಣ ಅಂದ್ಕೊಳ್ತೀವಿ. ಆ ಥರ ಹಾಕಂದ್ರೆ ಹಿಟ್ಟೆಲ್ಲ ಹಿಡಿದು ಚೆನ್ನಾಗಿ ನೈಸಾಗಿ ಊದಿ ಬರೋದಿಲ್ಲ. ಹಾಗಾಗಿ ಇವಾಗ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ನೈಸಾಗಿ ರುಬ್ಬಿದ್ದೀನಿ ನೋಡಿ, ದೋಸೆ ಹಿಟ್ಟಿಗಿಂತ ಒಂಚೂರು ಗಟ್ಟಿ ಇದೆ ಇದು. ಇವಾಗ ಮುಚ್ಚಿಬಿಟ್ಟು ಏನಾದರೂ ಒಂದು ವೆಯ್ಟನ್ನು ಇಟ್ಬಿಡ್ಬೇಕು ಇದ್ರ ಮೇಲೆ, ಇಲ್ಲಾಂದರೆ ಸಮ್ಮರೆಲ್ಲ ಉಕ್ಕುತ್ತೆ. ಹಂಗಾಗಿ ನಾನು ರುಬ್ಬ ಗುಂಡನ್ನು ಚಿಕ್ಕದು ಪುಟಾಣಿದು ಇಡ್ತೀನಿ. ಒಂದೆರಡು ಚಮಚ ಎಣ್ಣೆ ಹಾಕ್ತೀನಿ. ಒಂದು ಸ್ವಲ್ಪ 1 ಚಮಚ ಕಡಲೆಬೇಳೆ, ಒಂಚೂರು ಉದ್ದಿನಬೇಳೆ, ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ. ಈ ಎಣ್ಣೆಗೆ ಹಾಕ್ಬಿಟ್ರೆ ಸ್ವಲ್ಪ ಖಾರದ ಅಂಶ ಕಮ್ಮಿ ಆಗುತ್ತೆ. ಬಾಂಡಿ ಒಗ್ಗರಣೆಗೋಸ್ಕರನೇ ಇಟ್ಕೊಂಡಿದ್ದೀನಿ, ಅದೊಂಥರ ಕಪ್ಪಗಾಗಿದೆ.
ಫ್ರೈ ಆಗಬೇಕು ಅಂತ ಏನಿಲ್ಲ. ಇದ್ರೊಳಗಡೆ ಚೆನ್ನಾಗಿ ಬೇಕಾದರೆ ಕ್ಯಾರೆಟು ಮತ್ತು ಸಬ್ಬಕ್ಕಿ ಸೊಪ್ಪು ಎಲ್ಲನೂ ಹಾಕೋಬೋದು. ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿದೆ. ಇವಾಗ ಇದ್ರೊಳಗಡೆ ಹಾಕ್ಕೊಳ್ಳೋದು. ಇನ್ನೂ ಬೇಕಾದರೆ ಕೆಲವು ಒಂದೊಂದು ಸೇರಿಸ್ಕೋಬೋದು, ಇಲ್ಲಾಂದರೆ ಹಾಗೇನೂ ಸಹ ಮಾಡ್ಬೋದು. ಏನಾದರೂ ಒಗ್ಗರಣೆ ಹಾಕ್ತೀರನೂ ಸಹ ಮಾಡ್ಕೋಬೋದು. ಒಂದು 2 ನಿಮಿಷ ಬಿಟ್ಬಿಡ್ತೀನಿ ನಾನು. ಇದನ್ನು ಹಾಕಿ ಒಂದು 2 ನಿಮಿಷ ಬಿಟ್ಬಿಟ್ಟು ಆಮೇಲೆ ಮಾಡ್ಕೋಬೋದು. ಚೆನ್ನಾಗಿ ಹುದುಗಿದೆ ಹಿಟ್ಟು, ನೈಸಾಗಿ ರುಬ್ಬಿದ್ದೀವಲ್ಲ, ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಅಡುಗೆ ಸೋಡಾ ಏನೂ ಬಳಸ್ತಾ ಇಲ್ಲ, ಚೆನ್ನಾಗಿ ಉಬ್ಬಿದೆ ಅಂದ್ಬಿಟ್ಟು. ಬೇಕಾದರೆ ಒಂದು ಚಿಟಿಕೆ ಅಡುಗೆ ಸೋಡಾ ಅಥವಾ ಈನೋ ಪೌಡ್ರು ಯಾವುದಾದ್ರೂ ಹಾಕ್ಕೋಬೋದು. ಒಂದು 2 ನಿಮಿಷ ಇರಲಿ, ನಾನು ಮಿಕ್ಸ್ ಮಾಡಿದ್ದೀನಲ್ಲ ಅಂತ. ಅಂದರೆ ಒಂದೊಂದು ಸ್ವಲ್ಪ ಸ್ವಲ್ಪನೇ ಸಾಕು, ಎಣ್ಣೆ ಏನು ಜಾಸ್ತಿ ಬೇಡ. ರೆಡಿ.
ಅಮ್ಮ, ಯಾರೋ ಫೋನ್ ಮಾಡಿದ್ದಾರೆ, ತಗೋ.
ಹೌದಾ ಮಗನೇ? ಗುಡ್ ಬಾಯ್. ಸ್ವಲ್ಪ ಸ್ವಲ್ಪನೇ ಅದ್ರ ಒಳಗಡೆ ಇರೋಷ್ಟೇ ಹಾಕೋಬೇಕು, ಜಾಸ್ತಿ ಆದರೆ ತುಂಬ್ಕೊಂಡಂಗೆ ಚೆನ್ನಾಗಿರಾಗಲ್ಲ. ದೋಸೆ ಮಾಡ್ಕೋಬೇಕಂದ್ರೆ ಇದೇ ಹಿಟ್ಟಲ್ಲಿ ಮಾಡ್ಬೋದು, ಆದರೆ ಇನ್ನೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಬರುತ್ತೆ. ಫಸ್ಟ್ ಆದ್ರೂ ಒಳ್ಳೆ ಎಷ್ಟು ತುಂಬಾ ಚೆನ್ನಾಗಿ ಬರುತ್ತೆ ಪುಟಾಣಿ ಪುಟಾಣಿದು. ಮಕ್ಕಳಿಗೆ, ದೊಡ್ಡವ್ರಿಗಿಂತ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಬೇಕಂದರೆ ಇದ್ರೊಳಗಡೆಗೆ ನಾನ್ ವೆಜ್ ಊಟ ಮಾಡೋದಾದರೆ ಮಿಕ್ಸ್ ಮಾಡ್ಕೊಬಿಟ್ರೆ ಅದನ್ನು ಚೆನ್ನಾಗಿರುತ್ತೆ. ಆದರೆ ಉಳಿಸ್ಬೇಡ್ರಿ ಹಿಟ್ಟು, ಎಷ್ಟು ಹಿಟ್ಟಿಗೆ ಬೇಕೋ ಅಷ್ಟು ಹಾಕೊಂಡು ಮಿಕ್ಸ್ ಮಾಡಿಬಿಟ್ಟು ಊಟ ಅವಾಗೇನೆ ಅಷ್ಟೇ ಹಾಕೋ ಸುಟ್ಕೊಬಿಟ್ಟು ತಿನ್ಕೋಬೇಕು. ಉಳಿಸ್ಬೇಡ್ರಿ ಅದನ್ನು, ಒಂಥರ ಬ್ಯಾಡ್ ಸ್ಮೆಲ್ ಬಂದ್ಬಿಡುತ್ತೆ.
ಒಂದೆರಡು ಸರಿ ನಾನು ತಿರುಗಿಸಿ ಬೇಯಿಸ್ಕೊಳ್ತೀನಿ. ಗೋರಿಕಾಯಿ ಪಲ್ಯ ಮತ್ತು ಚಟ್ನಿ ಮಾಡ್ಕೊಂಡಿದ್ದೀನಿ ನಾನು.
ಧನ್ಯವಾದ. ನೀನು ಮಾಡಿದ್ದು ಸೂಪರ್ ಆಗಿದೆ ಅಮ್ಮ.
ಲಾಸ್ಟ್.
ಅಂತ ತೋರಿಸ್ಬಿಟ್ಟು ಹೇಳ್ತಾನೆ ಇರು. ಎಲ್ಲ.
ಹೇಳವ.
ಸೂಪರ್.
ಏನು ಮಗ್ನೆ, ಹೆಂಗಿದೆ ಮಗ್ನೆ ಪಡ್ಡು?
ಚೆನ್ನಾಗಿದೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳು.
ನೀವು ಮಾಡಿ ನಿಮ್ಮ ಮನೇಲಿ ತಿನ್ನಿ ಅನ್ನವ.
ಇದು ನೋಡೋದಕ್ಕೆ ಧನ್ಯವಾದ. ನೀವು ತಲೆ ಮನೆಯಲ್ಲಿ ಮಾಡಿ.
ಲಾಸ್ಟ್.
ಯಾರು ನೋಡ್ತಿದ್ರೆ ಹೊಸದಾಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ನೋಡಿ, ಇದು ಎಷ್ಟು ತುಂಬ ಚೆನ್ನಾಗಿದೆ.
ಅಮ್ಮ, ಹೋಗಿ ತಿಂತೇನೆ ಇವಾಗ.
ಮಾಡಿ ನೀವು, ತುಂಬ ಸ್ಮೂತಾಗಿ ಬರುತ್ತೆ.
ಅಮ್ಮ,
ಏನವ?
ಇವಾಗ ಹೋಗಿ ತಿಂತೇನೆ.
ಹಾಂ.